ಏ ಮಮತಾ, ಅತ್ತೆ ಮಾವ ಎಲ್ಲೇ ಹೋದ್ರು? ಇಷ್ಟು ದಿನ ಆಯ್ತಲ್ಲೇ ಅಲ್ವೇ? ನಿಮ್ಮ ಅಕ್ಕವ್ರ ಮನೆಗೆ ಹೋಗೋರೆ ಅಂತ ಹೇಳ್ತಿದ್ದೆ ನೀನು. ಅವ್ರು ಎಲ್ಲಿಗೆ ಹೋದ್ರು ಇಷ್ಟು ದಿನ ಉಳ್ಕೋತಿರ್ಲಿಲ್ಲ. ಆಲ್ರೆಡಿ 3-4 ದಿನ ಆಗೋಯ್ತು. ಛೇ, ನನಗಂತೂ ತುಂಬ ಬೇಜಾರಾಗ್ತದೆಪ್ಪ. ಅವ್ರು ಹಂಗೆಲ್ಲ ಹೋಗೋರಲ್ಲ, ನನ್ಗೊಂದು ಮಾತು ಹೇಳಿಲ್ಲ, ಹಂಗೆ ಹೊಟ್ಟೋಗಿದ್ದಾರೆ. ಅವ್ರ ಫೋನು ಸರಿಗಿಲ್ಲ. ಅವ್ರ ಫೋನ್ ಆದರೂ ಸರಿ ಮಾಡ್ಕೊಡ್ತೀನಿ ಅಂದರೆ, ಮಾಡಿಸ್ತೀನಿ ಅಂದರೆ ಅದನ್ನು ಕೇಳಲಿಲ್ಲ ನೀನು.
ನೋಡಿ, ಅವ್ರಿಗೆ ನಾನು ಒಬ್ಳೆ ಮಗಳಲ್ಲ, ಇನ್ನು 3 ಜನ ಹೆಣ್ಮಕ್ಳಿದ್ದಾರೆ. ಅವ್ರ ಮನೇಲೆಲ್ಲ ಹೋಗಿ ಇದ್ಬಿಟ್ಟು ಬರ್ತಾರೆ. ನಿಮ್ಗೇನು ನೋಡಿ, ನಿಮ್ಮ ಕೆಲಸ ಏನಿದೆ ಅದು ನೋಡ್ಕೊಳ್ಳಿ ಸಾಕು. ನೀವು ಅವ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ನೀವೇನು ಅವ್ರ ಮಗನಾ? ಇಲ್ಲ ತಾನೇ, ನೀವು ಅವ್ರ ಅಳಿಯ, ಅಷ್ಟು ಇದ್ರೆ ಸಾಕು ನೀವು.
ಏನೇ ಏನು ಹೀಗೆ ಮಾತಾಡ್ತಿದ್ಯಾ ನೀನು? ನಾನು ಅವ್ರ ಅಳಿಯನೇ ಆಗಿರ್ಬೋದು, ಆದರೆ ಅವ್ರು ನನ್ನ ಸ್ವಂತ ಮಗನ ಥರ ನೋಡ್ಕೊಂಡಿದ್ದಾರೆ. ಇವತ್ತು ನಾನು ಚೆನ್ನಾಗಿದ್ದೀನಿ, ಒಂದು ಕೆಲಸ ಮಾಡ್ತಿದ್ದೀನಿ, ಹಿಂಗೆ ನೀನು ಆರಾಮಾಗಿದೆಯಾ ಅಂದರೆ ಅದಕ್ಕೆ ಕಾರಣನೇ ಅವರು. ಅದನ್ನೆಲ್ಲ ಮರ್ತ್ಬಿಟ್ಟಿಯಾ ಹಳೆದೆಲ್ಲ? ನಾವು ಯಾವ ಪರಿಸ್ಥಿತಿಲಿ ಇದ್ವಿ, ಇವಾಗ ಯಾವ ಪರಿಸ್ಥಿತಿಲಿ ಇದ್ದೀವಿ ಎಲ್ಲ ಮರ್ತ್ಬಿಟ್ಟಿಯಾ ಹೇಳು? ಅದಕ್ಕೆಲ್ಲ ಕಾರಣನೇ ನಿಮ್ಮ ಅಪ್ಪ ಅಮ್ಮ. ಅವ್ರು ನನ್ನ ಮಗ ಅನ್ಕೊಂಡಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ನಾನಂತೂ ಅವ್ರನ್ನ ಸ್ವಂತ ಅಪ್ಪ ಅಮ್ಮ ಅಂತಲೇ ಅನ್ಕೊಂಡಿದ್ದೀನಿ. ನೋಡು, ಅವ್ರು ಎಲ್ಲಿದ್ದಾರೆ ಏನು ಫೋನ್ ಮಾಡಿ ವಿಚಾರಿಸು, ಕರ್ಕೊಂಡು ಬರ್ತೀನಿ ನಾನು ಹೋಗಿ.
ಅಯ್ಯೋ ಆಯ್ತು ಆಯ್ತು ಆಯ್ತು, ನಾನು ಫೋನ್ ಮಾಡಿ ವಿಚಾರಿಸ್ತೀನಿ, ನೀವು ಈಗ ಹೋಗ್ಬಿಟ್ಟು ಬನ್ನಿ ಕೆಲಸಕ್ಕೆ. ಥೂ, ಏನು ಹಿಂಗೆ ಆಡ್ತಾರೆ ಇವರು? ಇವ್ರಿಗೇನಾದ್ರೂ ನಿಜ ಗೊತ್ತಾದ್ರೆ ನನ್ನಂತೂ ಸುಮ್ಮನೆ ಬಿಡಲ್ಲ. ನಾನೇ ಅವ್ರನ್ನ ಮನೆ ಬಿಟ್ಟು ಓಡಿಸಿದ್ದೀನಿ ಅನ್ನೋ ವಿಷಯ ಅವ್ರಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗಬಾರ್ದು. ಅವ್ರು ಎಲ್ಲಿ ಹೋಗಿದ್ದಾರೋ ಹೋಗ್ಲಿ, ಬರದೇ ಇದ್ರೆ ಸಾಕು. ಥೂ, ಇವ್ರು ಯಾಕೆ ನಮ್ಮ ಅಪ್ಪ ಅಮ್ಮನ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೋಬೇಕು? ಮಾಡಬಾರ್ದು ಏನು ಮಾಡ್ಬಿಟ್ಟಿದಾರೋ ಏನೋ. ಏ, ಯಾರಿದ್ದೀರಾ ಮನೇಲಿ? ಮನೇಲಿ ಯಾರಿದ್ದೀರಾ? ಮಮತಕ್ಕ, ಆಂಟಿ, ಯಾರಿವ್ರು? ನನ್ನ ಅಕ್ಕ ಅಂತ ಕರಿತಾವ್ರಲ್ಲ, ನೋಡೋಣ ಇರು. ಓ ಪ್ರೇಮ, ಏನು ಈ ಕಡೆ ಸವಾರಿ? ನಮ್ಮನೆ ತನಕ ಬಂದ್ಬಿಟ್ಟಿದ್ಯಾ? ಏನ್ ವಿಷಯ? ಹಾ ಬಂದೆ ಅಕ್ಕ, ಚೆನ್ನಾಗಿದ್ದೀರಾ? ಆಂಟಿ ಎಲ್ಲಿ? ಅವ್ರನ್ನ ಮೀಟ್ ಮಾಡಬೇಕಿತ್ತು. ನನ್ನ ತಂಗಿ ಇಬ್ರದ್ದು ಮದುವೆ ಇದೆ, ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಹೋಗೋಣ ಅಂತ ಬಂದೆ. ಓ ಪರವಾಗಿಲ್ಲ, ಗೊತ್ತಿಲ್ಲ, ಎಲ್ಲೋ ಹೋಗಿರ್ಬೇಕೇನೋ. ಏನು ಹೀಗೆ ಹೇಳ್ತಿದ್ದೀರಾ? ಗೊತ್ತಿಲ್ಲ ಅಂದ್ರೆ ಏನರ್ಥ? ಎಲ್ಲಿ ಹೋಗಿರ್ತಾರೆ? ಮನೇಲೇ ಇರ್ಬೇಕಲ್ವಾ? ಎಲ್ಲಿ ಹೋದ್ರು ಅಂತನಾದ್ರೂ ಹೇಳಿ, ಅಲ್ಲೇ ಹೋಗಿ ಕೊಟ್ಟು ಹೋಗ್ತೀನಿ. ನೋಡು, ಎಲ್ಲೋದ್ರು ಏನು ಅಂತ ನನಗೆ ಗೊತ್ತಿಲ್ಲ. ಅವ್ರು ಮನೆ ಬಿಟ್ಟು ಹೋಗಿ ಸುಮಾರು ದಿನ ಆಯ್ತು, ಆಗ್ಲೇ 3-4 ದಿನ ಆಯ್ತು. ಎಲ್ಲೋಗಿದಾರೋ ಏನೋ ನನ್ಗೇನು ಗೊತ್ತು? ನನ್ನ ಕೇಳಿದ್ರೆ ನೀನು ಹೋಗು. ಏನೋ ಮನೆ ಬಿಟ್ಟು ಹೋಗಿ 3-4 ದಿನ ಆಯ್ತಾ? ಏನ್ ಹೇಳ್ತಿದ್ದೀರಾ ನೀವು? ಅವ್ರು ಈ ಮನೆ ಬಿಟ್ಟು ಇನ್ನೆಲ್ಲಿ ಹೋಗ್ತಾರೆ? ಎಲ್ಲಿ ಹೋಗಿದ್ದಾರೆ ಸರಿಯಾಗಿ ಹೇಳಿ. ಎಲ್ಲಿ ಹೋದ್ರು ಅವರು? ಮನೆ ಬಿಟ್ಟು ಕಳ್ಸಿದ್ರ ನೀವು ಅವ್ರನ್ನ? ನೋಡು, ದೊಡ್ಡದಾಗಿ ಮಾತಾಡಕ್ ಬಂದ್ಬಿಟ್ಲಿ ಇವಳು. ನಮ್ಮ ಅಪ್ಪ ಅಮ್ಮ ಅವರು, ನನ್ಗೇನ್ ಮಾಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ನೀನೇನು ಹೇಳಕ್ ಬರ್ಬೇಡ ನನಗೆ. ಲಗ್ನ ಪತ್ರಿಕೆ ನೀನೇ ಮಡಿಕೊಂಡು ಹೋಗು. ಬಂದ್ಬಿಟ್ಲಿ ಇಲ್ಲಿ ಮದ್ವೆ ಕರೆಯಕ್ಕಂತೆ. ಮದ್ವೆಗೆ ಏನ್ ಗತಿ ಇಲ್ಲದೆ ಕೂತಿದೀವಿ ನಾವು. ಇವಳು ಕರೆದ ತಕ್ಷಣ ಓಡೋಗ್ಬಿಡ್ತಾರೆ. ನೋಡಿ ಮಮತಕ್ಕ, ನೀವು ಓಡ್ ಬರ್ತೀರಾ ಅಂತ ನಾನು ಕರೆಯಕ್ ಬಂದಿಲ್ಲ. ಹೇಳ್ಬೇಕು ಅಂದ್ರೆ ನಾನು ನಿಮ್ಮನ್ನ ಕರೆಯಕ್ ಬಂದಿಲ್ಲ. ನಾನು ಕರೆಯಕ್ ಬಂದಿರೋದು ಆಂಟಿನ, ಅಂಕಲ್ನ. ಅವ್ರು ಎಲ್ಲಿ ಹೋದ್ರು ನೋಡಿ, ಮರ್ಯಾದೆಯಿಂದ ಹೇಳಿ ಅವ್ರು ಎಲ್ಲಿ ಹೋದ್ರು ಅಂತ. ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡಿ, ನನ್ಗೆ ಗೊತ್ತು ನೀವೇ ಏನೋ ಕಿತಾಪತಿ ಮಾಡಿರ್ತೀರ. ಅವ್ರು ಯಾರ ಮನೆ ಯಾರ ಮಕ್ಳ ಮನೆಗೂ ಹಂಗೆ ಹೋಗಲ್ಲ, ನನಗೂ ಚೆನ್ನಾಗಿ ಗೊತ್ತಿದೆ. ನೀವು ಅವ್ರ ಬಗ್ಗೆ ತಿಳ್ಕೊಂಡಿದ್ರೋ ಇಲ್ವೋ, ಆದ್ರೆ ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ಅವ್ರು ಯಾವ ಹೆಣ್ಮಕ್ಳ ಮನೆಗೆ ಹೋಗಲ್ಲ. ಹೋದ್ರೆ ಈ ತರ 3-4 ದಿನ ಎಲ್ಲ ಉಳ್ಕೊಳ್ಳಲ್ಲ. ಅವ್ರು ಎಲ್ಲಿ ಹೋದ್ರು? ನಮ್ಮ ಮನೆಗಂತೂ ಅವ್ರು ಹೋಗಿಲ್ಲ. ಎಲ್ಲಿ ಹೋದ್ರು ಅಂತ ಸರಿಯಾಗಿ ಹೇಳಿ. ಏನ್ ಮಾಡಿದ್ರಿ ಅವ್ರಿಗೆ? ಎಲ್ಲಿ ಓಡಿಸಿದ್ರಿ?
ಓಹೋ, ಬಂದ್ಬಿಟ್ಲು ಕಣಪ್ಪ, ಹೇಳ್ಬೇಕು ಇವಳಿಗೆ ಎಲ್ಲಾನು. ನೀನು ನಮ್ಮಮ್ಮನ್ಗೆ ಐದನೇ ಮಗಳಲ್ವಾ? ನಾವು ನಾಲ್ಕು ಜನ, ನೀನೊಬ್ಳು. ಬಂದ್ಬಿಟ್ಲು ಕೇಳಕ್ಕೆ, ದೊಡ್ಡ ಹೇಳ್ತಾರ. ಏನೇ, ಏನ್ ಬಾಯಿಗೆ ಬಂದಂಗೆ ಮಾತಾಡ್ತಿದ್ಯಾ ನೀನು? ನಾನು ಎಲ್ಲಾದ್ರೂ ಕಳಿಸ್ತೀನಿ, ನಿನ್ಗೇನು? ನೀನ್ ಯಾರು ಕೇಳಕ್ಕೆ? ನಾನು ಏನು ಅಂತ ನಿನಗೆ ತೋರಿಸ್ತೀನಿ. ಬಾರಿ ದಿಮಾಕ್ ಬಂದ್ಬಿಟ್ಟಿದೆ ನಿನಗೆ ಅಲ್ವಾ? ನಿನ್ ಗಂಡ ದುಡಿತಿದ್ದಾನೆ ಅಂತ ತಾನೇ ನೀನು ಇಷ್ಟೊಂದು ಅಹಂಕಾರ ಪಡ್ತಿರೋದು. ನಾನು ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು. ಮತ್ತೆ ನೀನ್ ಬೀದಿಗೆ ಬಿದ್ದಿದ್ದಲ್ಲ, ಅದೇ ತರ ಬೀದಿಗೆ ಬರ್ಬೇಕು, ಹಂಗ್ ಮಾಡ್ತೀನಿ. ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ಥೂ, ಯಾರೇ ಆದ್ರೂ ಒಂದ್ ಸ್ವಲ್ಪನಾದ್ರೂ ಮನುಷ್ಯತ್ವ ಇಟ್ಕೊಂಡಿರ್ತಾರೆ, ತಾವು ಕಷ್ಟ ಪಡ್ತಲ್ಲ ಆದವ್ರನ್ನ ನೆನ್ಪಿಟ್ಕೊಂಡಿರ್ತಾರೆ. ಆದ್ರೆ ನೀನು ಎಲ್ಲ ಮರ್ತು ದುರಹಂಕಾರ ಪಟ್ಕೊಂಡು ಸಾಯ್ತಿದೀಯ. ಹೆತ್ತ ಅಪ್ಪ ಅಮ್ಮಂಗೆ ಮರ್ಯಾದೆ ಕೊಡದೆ ಮನೆಯಿಂದ ಆಚೆ ಓಡಿಸಿದ್ಯಾ. ನಿನ್ನನ್ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ. ಸಾವಿತ್ರಕ್ಕ ಹೇಳ್ಕೊಳ್ಳುವಾಗೆಲ್ಲ ನಾನು ಹೇಳ್ತಿದ್ದೆ, ಏನಾದ್ರೂ ಒಂದ್ ಗತಿ ಮಾಡ್ತೀನಿ ಅವಳಿಗೆ ಅಂತ. ಆದ್ರೆ ಅವಳೇ ಬೇಡ ಬೇಡ ಅಂತಿದ್ಲು. ಆದ್ರೆ ಇನ್ ಯಾರ ಮಾತು ನಾನು ಕೇಳಲ್ಲ. ನಿನ್ಗೇನ್ ಮಾಡ್ಬೇಕು ಮಾಡೇ ಮಾಡ್ತೀನಿ, ನೋಡ್ತಾ ಇರು. ಮತ್ತೆ ಮತ್ತೆ ಅದೇ ತರ ನೀನು ಅವ್ರ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರ್ಬೇಕು, ಹಂಗ್ ಮಾಡ್ತೀನಿ. ಏ ಹೋಗೆ, ಕಂಡಿದ್ದೀನಿ, ಬಂದ್ಬಿಟ್ಲು ಹೇಳಕ್ಕೆ. ಏನೇ ಮಾಡ್ತೀಯ ನೀನ್ ನನ್ಗೆ? ಓಹೋ, ಹೇಳ್ತಿಲ್ಲಂತೆ, ಬಾರಿ ಅದ್ ಮಾಡ್ಬಿಡ್ತೀನಿ ಇದ್ ಮಾಡ್ಬಿಡ್ತೀನಿ ಅಂದ. ಏನೇ ಮಾಡ್ತೀಯಾ? ಹೌದು ಕಣೆ, ಹೌದು, ನಾನೇ ನಮ್ಮಪ್ಪ ಅಮ್ಮನ ಮನೆ ಬಿಟ್ಟು ಓಡಿಸಿದ್ದು. ಏನಿವಾಗ ಎಲ್ಲಿ ಬಿದ್ದಿದಾರೋ ಏನೋ ನನ್ಗೂ ಗೊತ್ತಿಲ್ಲ. ಏನ ಬೇಕಿದ್ರೆ ಹುಡ್ಕೊಂಡು ಹೋಗ್ ನೀನು. ಬಂದ್ಬಿಟ್ಲು ಹೇಳಕ್ಕೆ, ಮಾಡ್ಬಿಡ್ತಾಳಂತೆ ಮಾಡ್ಬಿಡ್ತಾಳೆ. ಮತ್ತೆ ನಾನು ಮನೆ ಕೆಲಸ ಮಾಡಕ್ ಹೋಗಂಗ್ ಮಾಡ್ತಾಳಂತೆ. ಬಂದ್ಬಿಟ್ಲು. ಓಹೋ, ನಿನಗೆ ದುರಹಂಕಾರ ಇರೋದು, ನನಗಲ್ಲ. ನೋಡು, ಬಾಯಿ ಮುಚ್ಕೊಂಡು ಹೋಗು, ಇದು ನನ್ನ ಮನೆ. ಇನ್ನೊಂದು ನಿಮಿಷ ನೀನು ನನ್ನ ಮನೆ ಹತ್ರ ನಿಂತಿದ್ರೆ ಕತ್ತಿಡಿದು ಆಚೆ ದಬ್ಬಬೇಕಾಗತ್ತೆ. ಏನ್ ಮಾಡ್ತೀನಿ ಅಂತ ಡೌಟ್ ಅಲ್ವಾ ನಿನ್ಗೆ? ನೋಡ್ವೆ ನೋಡ್ವೆ ಕಣೆ, ನಿನ್ಗೆ ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು. ನನ್ನ ತಂಗಿ ಮದ್ವೆ ಒಂದ್ ಮುಗಿಲಿ, ಆಮೇಲೆ ನೀನ್ ವಿಚಾರಿಸ್ಕೋತೀನಿ. ಆಂಟಿ ಅಂಕಲ್ ಎಲ್ಲಿ ಹೋದ್ರೋ ಏನೋ ಪಾಪ. ಥು, ನಿನ್ನಂತ ಮಗಳು ಹುಟ್ಟೋದ್ಕಿಂತ ಸತ್ತಿದ್ರೆ ಎಷ್ಟೋ ವಾಸಿ ಆಗ್ತಿತ್ತು. ಹುಡುಕ್ತೀನಿ ಕಣೆ, ಹುಡುಕ್ತೀನಿ, ಅವ್ರನ್ನೂ ಹುಡುಕ್ತೀನಿ. ನಿನಗೇನ್ ಮಾಡ್ಬೇಕು ಅದನ್ನು ನಾನು ಮಾಡ್ತೀನಿ, ಮಾಡೇ ಮಾಡ್ತೀನಿ. ಅಯ್ಯೋ ಹೋಗೆ ಹೋಗು, ಹುಡ್ಕೋಗು. ಬಂದ್ಬಿಟ್ಲು ಇಲ್ಲಿ ಹೇಳಕ್ಕೆ. ಹೋಗೆ, ನನ್ನ ಮನೆ ಹತ್ರ ನಿಂತ್ಕೊಬೇಡ ಅಂತ ಹೇಳ್ತಿದ್ದೀನಿ ತಾನೆ, ಹೋಗು. ಇನ್ನೊಂದ್ಸತಿ ಈ ಮನೆ ಕಡೆಯಿಂದ ಕಾಲ್ಗಿಲ್ ಹಾಕು, ಮಾಡ್ತೀನಿ, ನಿನ್ ಕಾಲ್ ಮುರಿದಾಕ್ತೀನಿ. ಮೆರಿಯೇ ಮೆರಿ, ಎಷ್ಟು ಮೆರಿತೀಯೋ ಮೆರಿ, ನಿನ್ನ ಹಾಂಕಾರಕ್ಕೆಲ್ಲ ನಾನು ಸರಿಯಾಗಿ ಮಾಡೇ ಮಾಡ್ತೀನಿ. ಪ್ರೇಮ, ಓಹೋ ಬಂದ್ಬಿಟ್ಲು ಇವಳೊಬ್ಳು ದೊಡ್ಡ ಇವಳ ಥರ. ಪಾರ್ವತವ, ಸಿಕ್ಕಿದ್ ನೀವು ಒಳ್ಳೇದಾಯ್ತು. ನನ್ನ ಸಾವಿತ್ರಿ ಅಕ್ಕ ಅವ್ರ ಅಪ್ಪ ಅಮ್ಮನ ಹುಡ್ಕೊಂಡ್ ಬಂದೆ, ಯಾರು ಇಲ್ವಲ್ಲ, ಎಲ್ಲೋದ್ರು? ಯಾಕವ, ಏನು ವಿಷಯ? ನಾನು ಇಲ್ಲೇ ರೋಡಲ್ಲಿ ಹೋಯ್ತಾ ಇದ್ದೆ, ನಿನ್ನ ಮಾತಾಡ್ದಾರ ಕೇಳಿಸ್ತು ಜೋರ್ ಜೋರಾಗಿ. ಇದು ಯಾಕಪ್ಪ ಪ್ರೇಮ ಮಾತಾಡ್ತಾರಂಗದಲ್ಲ ಅನ್ಕ ಬಂದೆ. ನೀನ್ ಯಾಕೆ ಇಲ್ಲಿ ಬರಕೋದೆ ಅವ್ರು ನೋಡಿಕೊಂಡು? ಪಾರ್ವತವ, ನಾಳೆನೇ ನನ್ನ ತಂಗಿರ್ ಮದ್ವೆ, ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಆವಾಗಲೇ ಬರ್ಬೇಕಿತ್ತು, ನಂಗೆ ಬರಕ್ ಟೈಮೇ ಸಿಗ್ಲಿಲ್ಲ. ಅದಕ್ಕೆ ಮತ್ತೆ ಅಕ್ಕ ಬೇಜಾರು ಮಾಡ್ಕೋತಾಳೆ ಅಂತ ಹೇಳ್ಬಿಟ್ಟು ಇವತ್ತೇ ಬಂದೆ. ತುಂಬ ಕೆಲಸ ಇತ್ತಲ್ವಾ, ನಂಗೆ ಬರೋಕ್ಕೆ ಆಗಲಿಲ್ಲ. ನಾಳೆನೇ ಮದುವೆ, ನಿನ್ಗೂ ಕರೆದ್ಬಿಟ್ಟು ಹೋಗೋಣ ಅಂತಾನೆ ಬಂದೆ. ಆದರೆ ಇಲ್ಲ, ಅವ್ರು ಇಲ್ವಂತೆ, ಸುಮಾರು ದಿನ ಆಯ್ತಂತೆ ಮನೆ ಬಿಟ್ಟು ಹೋಗಿ. ಎಲ್ಲಿ ಹೋದ್ರೋ ಏನೋ ನನಗೂ ಗೊತ್ತಿಲ್ಲ. ನಿಮ್ಗೇನಾದ್ರೂ ಗೊತ್ತಾ?
ಬವ್ವ ಬಾ, ಅವ್ರು ನಮ್ಮನೇಲಿ ಅವ್ರಿಗಂತೆ ಬಾ. ಈ ರಾಕ್ಷಸಿ ಅವಳಲ್ವಾ, ಮನೆ ಬಿಟ್ಟು ಓಡಿಸ್ಬಿಟ್ಲು ಕಣಮ್ಮ ಪಾಪ. ಆ ವಯಸ್ಸಾದವರು ಎಲ್ಲೋದಾರವ, ಎಲ್ಲೋದರು, ಎಲ್ಲೋ ಹೊಲ್ತ ಹೋಗಿ ಗುಡಿಸ್ಲಾಕೊಂಡಿರ್ತೀವಿ ಅಂತ ಹೋಗಿದ್ರು. ನಾನೇ ಬೇಡ ಅಂತ ಕರ್ಕೊಬಂದು ನಮ್ಮ ಮನೇಲೇ ಇರ್ಸ್ಕೊಂಡಿದ್ದೀನಿ, ನಮ್ಮ ಮನೇಲೇ ಅವ್ರೆ. ಬಾ ನೋಡು, ಇದು ಒಳ್ಳೆ ಜಾಗ ಅಲ್ಲ ಕಣವ, ಇಲ್ಲೆಲ್ಲ ನಿನ್ನಂತರ ಬರಕ್ ಹೋಗ್ಬಾರ್ದು. ಇನ್ನೊಂದ್ಸತಿ ತಿರುಗು ನೋಡ್ಬೇಡ ಈ ಕಡೆಗೆ, ಬಾ ನೀನು. ಥೂ, ಎಂತ ಮನುಷ್ಯ ಪರ್ವತವ ಇವಳು, ರಾಕ್ಷಸಿ. ಥೂ, ನಾಚಿಕೆ ಆಗ್ತಿದೆ ನನ್ಗಂತೂ. ಎಂತ ಪರಿಸ್ಥಿತಿಲಿ ಇದ್ಲು ಗೊತ್ತಾ ಇವಳು. ಸಾವಿತ್ರಕ್ಕ ನನ್ನ ಇವ್ರ ಮನೆ ಕರ್ಕೊಂಡು ಹೋಗಿದ್ಲು ಒಂದ್ಸತಿ. ಒಂದು ಮಾತಾಡಕ್ಕೆ ಒಂದು ಕೀಪ್ಯಾಡ್ ಫೋನ್ ಇರಲಿಲ್ಲ, ನೋಡಕ್ ಒಂದು ಟಿವಿ ಇರಲಿಲ್ಲ, ಕೂತ್ಕೊಳಕ್ ಒಂದು ಕುರ್ಚಿ ಇರಲಿಲ್ಲ, ತಿನ್ನಕ್ಕೊಂದು ಅನ್ನನೂ ಇರಲಿಲ್ಲ. ಏನು ಗತಿ ಇಲ್ಲದೆ ಅವ್ರ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿದ್ಲು ಪಾಪ ಸಾವಿತ್ರಕ್ಕ. ನಾನು ಇಬ್ರು ಹೋಗಿ ಎಷ್ಟೆಲ್ಲ ಸಹಾಯ ಮಾಡಿದೀವಿ ಅವಳಿಗೆ. ನಮ್ಮ ಸಹಾಯ ಬೇಡ ಪರ್ವತವ ಅವಳು ನೆನೆಸ್ಕೊಳ್ಳೋದು. ಆದ್ರೆ ಅವ್ರ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟಿದ್ದಾರೆ ಅವಳ ಗಂಡನ ಹುಷಾರ್ ಮಾಡಕ್ಕೆ. ಅವ್ನಿಗೆ ಈ ಮನೆ ಇವತ್ತು ಈಗ ಚೆನ್ನಾಗಿ ದುಡ್ಕೊಂಡು ಚೆನ್ನಾಗಿದ್ದಾನೆ ಅಂದ್ರೆ ಎಷ್ಟು ಕಷ್ಟಪಟ್ಟಿದ್ದಾರೆ ಇವರು. ಅದು ಏನು ನೆನಪೇ ಇಲ್ವಾ ಇವಳಿಗೆ? ಇಷ್ಟು ರಾಕ್ಷಸಿ ಥರ ವರ್ತಿಸ್ತಾರದ್ ನೋಡಿದ್ರೆ ನನ್ಗಂತೂ ತುಂಬ ಕೋಪ ಬರ್ತದೆ ಪರ್ವತಮ್ಮ. ಏನ್ ಮಾಡೋದವ, ಏನ್ ಮಾಡೋದು, ಎಲ್ಲ ಅವ್ರವ್ರ ಕರ್ಮ, ಅನ್ಭವಿಸಿ ಅನ್ಭವಿಸ್ತಾಳೆ. ಬಾ ನೀನು, ಬಾ ಹೋಗೋದ. ಸರಿ ಪರ್ವತಮ್ಮ, ಇದು ಈ ವಿಷಯ ಸಾವಿತ್ರಕ್ಕಂಗೆ ಗೊತ್ತಾ? ಇಲ್ಲ ಕಣಮ್ಮ, ಇಲ್ಲ, ಅವಳಿಗೆ ವಿಷಯ ಗೊತ್ತಿಲ್ಲ. ಗೊತ್ತಾದ್ರೆ ಅವಳು ತಡ್ಕೊಳಕಿಲ್ಲ ಕಣಮ್ಮ. ಈಗ ಬೇರೆ ಗರ್ಭಿಣಿ ಅವಳು, ಅವಳಿಗೆ ಯಾಕವ ಈ ವಿಷಯ ಎಲ್ಲ ಹೇಳೋದು ಬೇಡ ಅಂತ ನಾನೇ ಸುಮ್ಮನಾದೆ. ಏನು ಏನಲ್ಲಿ ನಮ್ಮ ಮನೆ ಹತ್ರ ನಿಂತ್ಕೊಂಡು ಗುಸು ಗುಸು ಅಂತ ಮಾತಾಡ್ತಾರ ನೀವಿಬ್ರಲ್ವೇ? ಮನೆಯಿಂದ ಆಚೆ ಕಡಿದ್ರೆ ಸರಿ, ಇಲ್ಲಾಂದ್ರೆ ಇಬ್ರಿಗೂ ಸರಿಯಾಗಿ ಮಂಗಳಾರತಿ ಮಾಡಿ ಕಳಿಸ್ಬೇಕಾಯ್ತದೆ. ಅವ್ವ ತಾಯಿ ಸುಮ್ನಿರವ, ಒಯ್ತೀವ ಸುಮ್ನಿರು. ನಿನ್ ಮನೆ ತಾವು, ಅಯ್ಯೋ ದೇವ್ರೆ, ನಿನ್ ಮನೆ ತಾವು ನಿಂತ್ಕೊಳಕ್ಕಾಗದ? ಥೂ, ಬಾಯಿಗೆ ಮಣ್ಣು ಹಾಕ. ಬವ್ವ ಪ್ರೇಮ ಬಾ ನೀನು. ಓಹೋ, ಹಂಗಾದ್ರೆ ಅವ್ರನ್ನ ಇವು ಪಾರ್ವತವ ಕರ್ಕೊಂಡ್ಬಂದು ಇರ್ಸ್ಕೊಂಡವಳೆ ಮನೇಲಿ. ನಾನು ಎಲ್ಲೋ ಹೋಗ್ಬಿಟ್ಟವ್ರೆ ಅನ್ಕಂಡೆ, ಹಾ ಎಲ್ಲೋ ತೊಲ್ಗವೆ ಇನ್ ಬರೋದಿಲ್ಲ ಅಂತ ಅನ್ಕಂಡೆ. ಇಲ್ಲೇ ಅವರ? ಹಿಂಗೆ ಬಿಡಬಾರ್ದು ಈ ವಿಷಯನ, ಯಾವುದೇ ಕಾರಣಕ್ಕೂ ಇಲ್ಲಿ ಇದ್ರೆ ನನ್ನ ಗಂಡಂಗೆ ಗೊತ್ತಾಗ್ಬಿಡ್ತದೆ. ಹೆಂಗಾರ ಮಾಡಿ ಅಲ್ಗೂ ಹೋಗಿ ಜಗಳ ಮಾಡಿ ಅಲ್ಲೂ ಇರಬಾರ್ದು ಅವ್ರು, ಹಂಗೆ ಮಾಡ್ಬೇಕು.